ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇಲ್ಲಿ ನೋಡ್ತಾ ಇರ್ಬೋದು, ಇದು ಬೇಸಿಕ್ ಡಿಸೈನ್ ಎಲ್ಲ ಮುಗ್ದಿದೆ. ಈಗ ನಾವು ಇಲ್ಲಿಗೆ ಏನು ಫ್ಲವರ್ ಇದು ಡಿಸೈನ್ ಮಾಡ್ತೀವಲ್ಲ ಅದನ್ನು ಟ್ರೇಸ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಈಗ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಟ್ರೇಸಿಂಗನ್ನು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ತೋರ್ಸೋದಕ್ಕೆ. ಈಗ ನೋಡ್ತಾ ಇದ್ದೀರಾ, ಇಲ್ಲಿ A4 ಶೀಟನ್ನು ತಗೊಂಡಿದ್ದೀನಿ ನಾನು. ಫಸ್ಟೇ ಇದಕ್ಕೆ ನಾನು ಈ ರೀತಿ ನೀವು ಮೊಬೈಲಲ್ಲಿ ನೋಡ್ಕೊಂಡು ಮಾಡೋದೇ ಬೇರೆ, ಇದು ನನಗೆ ಈ ರೀತಿ ಡಿಸೈನ್ ಬೇಕಿತ್ತು, ಅದಕ್ಕೋಸ್ಕರ ನಾನು ಕೈಯಲ್ಲೇ ಡ್ರಾ ಮಾಡ್ಕೊಂಡಿದ್ದೀನಿ. ಒಂದು ಪೇಪರ್ ಮೇಲೆ ನೋಡಿ, ಇದು ನೆಕ್ ಅಳತೆಯನ್ನು ಈ ರೀತಿ ತಗೊಂಡಿದ್ದೀನಿ. ಈ ರೀತಿ ತಗೊಂಡು ನಮಗೆ ಈ ರೀತಿ ನಮಗೆ ಡಿಸೈನ್ ಬೇಕಾಗಿದೆ ಇದು, ಅದಕ್ಕೋಸ್ಕರ ಈ ರೀತಿ ಬರ್ಕೊಂಡು ಡ್ರಾ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಕಾರ್ಬನ್ ಶೀಟ್ ಮೇಲೆ ಹೇಗೆ ಬ್ಲೌಸ್ ಮೇಲೆ ವರ್ಕ್ ಮಾಡೋದು ಅಂತ, ಟ್ರೇಸ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಯಾರೆಲ್ಲ ನೋಡ್ತಾ ಇದ್ದೀರಾ, ಹೊಸ್ದಾಗಿ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ಇದೆ ಯಾವ ರೀತಿ ಟ್ರೇಸ್ ಮಾಡೋದು ಅಂತ ನೋಡೋಣ. ಈಗ ನೋಡಿ, ಈ ರೀತಿ ಇಟ್ಕೊಂಡಿದ್ದೀನಿ. ಈಗ ನಾನು ಇದನ್ನು ಈ ರೀತಿ ಇಟ್ಕೊಂಡು ಇದ್ರ ಮೇಲೆ ನಾವು ಇದನ್ನು ನೀಟಾಗಿ ಎಲ್ಲಿಗೆ ಬರಬೇಕು ನೋಡಿ ಇಟ್ಕೋಬೇಕು. ನೋಡಿ, ಈ ರೀತಿ ಪ್ಲೇಸ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನೀಟಾಗಿ ನೋಡ್ಕೋಬೇಕಾಗತ್ತೆ, ಇದು ಎಲ್ಲಿ ಬಂದಿದೆ ಅನ್ನೋದನ್ನು ನೋಡ್ಕೊಂಡು ನೋಡಿ ಈ ರೀತಿ. ಈಗ ನಾವು ಇಲ್ಲಿಗೆ ನಿಮಗೆ ಬೇಕಂತಂದರೆ ನೀವು ಗುಂಡು ಪಿನ್ನನ್ನು ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಈ ರೀತಿ ಕೈಯಿಂದನೇ ಫಿಟ್ಟಾಗಿ ಇಟ್ಕೊಂಡು ಈಗ ನೋಡಿ, ಇಲ್ಲಿ ನೋಡಿ, ಈಗ ಇದಕ್ಕೆ ನಾವು ಸರ್ಕಲ್ ಹಾಕೊಂಡು ನಾನು ಟ್ರೇಸ್ ಮಾಡ್ಕೊಂಡಿರುವಂಥದ್ದು. ಈಗ ಇದನ್ನು ಈ ರೀತಿ ಬರ್ಕೋತೀನಿ ನಾನು. ಇಲ್ಲಿ ಯಾವ ರೀತಿ ಚಿತ್ರ ಇದೆ ನೋಡಿ, ನಾನು ಈಗಾಗಲೇ ಬರ್ಕೊಂಡಿರುವಂಥ ಚಿತ್ರನ ಏನಿದೆ ಡಿಸೈನ್ ಇದೆಯಲ್ಲ, ಇದನ್ನು ಈ ರೀತಿ ನೀಟಾಗಿ ಅದ್ರ ಮೇಲೇ ನಾವು ತಿದ್ಕೋಬೇಕು. ತಿದ್ದುದು ಅಂದರೆ ಜಾಸ್ತಿ ಒತ್ತಿ ಬರೆಯೋ ಅವಶ್ಯಕತೆಯೇ ಇರಲ್ಲ, ನಾವು ಮಾಮೂಲಿ ಬರಿತೀವಿ ನೋಡಿ, ಆ ರೀತಿ ಬರ್ಕೊಂಡ್ರೂ ಆಗತ್ತೆ. ನೋಡಿ, ನೀಟಾಗಿ ಈ ರೀತಿ ಬರ್ಕೋಬೇಕು. ಫಸ್ಟು ಮಧ್ಯೆ ಒಂದು ಸರ್ಕಲ್ ಇರಲಿ, ಈ ರೀತಿ ಸರ್ಕಲ್ ಇರಲಿ. ನೋಡಿ, ಸ್ವಲ್ಪ ಒತ್ತಿ ಬರೆದ್ರೆ ಸಾಕಾಗತ್ತೆ ಈ ರೀತಿ. ಈಗ ನೋಡಿದ್ರಲ್ಲ, ಇಲ್ಲಿ ಈ ಎರಡು ಪೆಟಲ್ಸ್ ಮಧ್ಯದಲ್ಲಿ ನಾವು ಇದನ್ನು ಟ್ರೇಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಬರ್ದಿದ್ದೀನಲ್ಲ, ಈ ರೀತಿ ನೋಡಿ, ಇಲ್ಲಿಂದ ಈ ರೀತಿ ಬಂದು ಪುನಃ ನೋಡಿ, ಇದು ಏನು ನಾವು ಬರ್ದಿದ್ದೀವಲ್ಲ ಇದೇ ರೀತಿಯೇ ಮಧ್ಯೆ ಬರಲಿ. ಇದಿಲ್ಲಿ ಈ ರೀತಿ ಬಂದು ಇಲ್ಲೂ ಅಷ್ಟೇ, ಇಲ್ಲಿಂದ ಬಂದು ಅದು ಅಲ್ಲಿಗೆ ಈ ರೀತಿ ಸೇರ್ಕೊಳ್ಳುತ್ತೆ. ಇದು ಡಿಸೈನ್ ಮಾಡಿದ್ಮೇಲೆ ತುಂಬಾ ಚೆನ್ನಾಗಿ ಬರುತ್ತೆ ಇದು. ಈಗ ನೋಡಿ, ಇಲ್ಲಿಗೆ ಇದಾದ ನಂತರ ಪುನಃ ಫಸ್ಟು ಇದನ್ನು ಕೈಯಲ್ಲೇ ಮಾಡ್ಬೋದು, ಆದರೆ ಈ ರೀತಿ ಟ್ರೇಸ್ ಮಾಡ್ಕೊಂಡ್ರೆ ಈಸಿ ಆಗುತ್ತೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲೆಲ್ಲ ಡಾಟ್ಸ್ ಡಾಟ್ಸ್ ಹಾಕಿದ್ದೀನಲ್ಲ, ಅದನ್ನು ನಾವು ಈ ರೀತಿ ಇಲ್ಲಿ ಏನು ಬರ್ಕೊಂಡಿದ್ದೀವಲ್ಲ, ಇದು ಫೆದರ್ ಏನಂತಾರೆ ಅದಕ್ಕೆ, ನವಿಲು ಗರಿ ಬರುತ್ತೆ ನೋಡಿ, ಆ ರೀತಿ ಡಿಸೈನ್ ಇದು. ಈ ರೀತಿ ಅದೇನಿದೆ ನಾವೇನು ಟ್ರೇಸ್ ಬರ್ದಿದ್ದೀವೋ ಚಿತ್ರನ ಅದೇ ರೀತಿ ನಾವು ಇದನ್ನು ಟ್ರೇಸ್ ಮಾಡ್ಕೊಳ್ಳೋದು ನೋಡಿ. ಆ ರೀತಿ ಅಷ್ಟನ್ನು ನಾವು ಇಲ್ಲಿ ಮಾಡ್ಕೊಳ್ಳೋದು. ಒಂದಕ್ಕೊಂದು ಅಂಟಿಸ್ತ ರೀತಿಯಲ್ಲಿ ಇದನ್ನು ಬರ್ಕೊಳ್ಳೋದು. ಇನ್ನು ಮಿಕ್ಕಿರುವಂಥ ಜಾಗಕ್ಕೆ ಏನು ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ಈಗ ನೋಡಿ, ಇಲ್ಲೂ ಅಷ್ಟೇ, ಇಲ್ಲೂ ಮೇಲ್ಗಡೆನೂ ಅಷ್ಟೇ ಸೇಮ್ ಈ ರೀತಿಯೇ ಬರಬೇಕು. ಈ ರೀತಿ ನೀಟಾಗಿ ಇಟ್ಕೊಳ್ಳಿ. ನೀಟಾಗಿ ಇಟ್ಕೊಂಡು ಈ ರೀತಿ ನಾವು ಫಸ್ಟೇ ಈ ರೀತಿ ಬರ್ಕೊಂಬಿಟ್ರೆ, ಅಳತೆ ಮಾಡ್ಕೊಂಡು ನಾವು ನೆಕ್ ಎಷ್ಟಾಗಲ ಇದೆ ಏನು ಅಂತ ಹೇಳಿ ಈ ರೀತಿ ಬರ್ಕೊಂಬಿಟ್ರೆ ತುಂಬಾ ಈಸಿ ಆಗುತ್ತೆ. ನಾವು ಇದ್ರ ಮೇಲೆ ಬರಿಬೇಕು ಅಂದಾಗ ಒಂದು ಚಿಕ್ಕದು ದೊಡ್ಡದು ಆಗ್ಬೋದು. ಅದಕ್ಕೋಸ್ಕರ ಈ ರೀತಿ ಬರ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಇದು ಟ್ರೇಸ್ ಮಾಡುವಂಥ ವಿಧಾನ. ಇದು ಸ್ವಲ್ಪ ಕಷ್ಟನೇ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಡಿಸೈನು ನೀವು ಒಂದೇ ಸತಿ ಮಾಡೋದಕ್ಕೆ. ನಿನ್ನೆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೆ ಇದಕ್ಕೆ ಡೋರಿ ಮಾಡೋದಕ್ಕೆ ಯಾವ ರೀತಿ ಟ್ರೇಸ್ ಮಾಡ್ಕೊಳ್ಳೋದು ಅಂತ. ಅದನ್ನು ತುಂಬ ಜನ ನೋಡಿದ್ದೀರಾ. ನೋಡಿಲ್ಲದೆ ಇದ್ದವರು ಖಂಡಿತ ನಿನ್ನೆ ವಿಡಿಯೋನ ಚೆಕ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ ಬಿಗಿನರ್ಸ್ಗೆ ಅಂತ ಹೇಳ್ತಾ ನೋಡಿ ಈ ರೀತಿ ಬರ್ಕೊಂಡು ನೋಡಿ ಈ ರೀತಿ ಬರ್ಕೋಬೇಕು. ಇದು ಒಂದು ಸೈಡ್ ಆಯಿತು. ಈಗ ಆ ಸೈಡಿಂದ ಈ ಸೈಡ್ಗೆ ಬರೋಣ. ಸೈಡದ್ದಾಗಿದೆ. ಈಗ ಇನ್ನೊಂದು ಸೈಡಲ್ಲಿ ಇದನ್ನು ಈ ಎರಡು ಮಧ್ಯೆ ಪೆಟಲ್ಸ್ ಮಧ್ಯೆ ಈ ಥರ ಡಿಸೈನನ್ನು ಮಾಡ್ಕೋಬೇಕು. ಇಲ್ಲಿ ಏನು ಡಿಸೈನ್ ಇದೆಯಲ್ಲ ಬರ್ಕೊಂಡಿದ್ದೀನಲ್ಲ, ಅದ್ರ ಮೇಲೆ ನೀವು ತಿತ್ಕೊಂಡ್ರೆ ಸಾಕಾಗುತ್ತೆ. ಈ ರೀತಿ ಬರ್ಕೊಳ್ಳಿ ಫಸ್ಟು. ನಿಮ್ಗೆ ಬರ್ಕೊಳ್ಳೋದಕ್ಕೂ ಗೊತ್ತಾಗಿಲ್ಲ ಅಂದರೆ ಮೊಬೈಲ್ ಆ್ಯಪಿಂದ ನೀವು ಯೂಸ್ ಅದನ್ನು ಮೊಬೈಲ್ ಆ್ಯಪನ್ನು ಹೆಲ್ಪನ್ನು ತಗೊಂಡು ನೀವು ಅದರಿಂದ ಟ್ರೇಸ್ ಮಾಡ್ಕೊಂಡು ಅದರಿಂದ ಹೆಂಗೆ ಮಾಡಿದ್ರು ನೀವು ಪೇಪರ್ ಮೇಲೆ ಟ್ರೇಸ್ ಮಾಡಲೇಬೇಕಾಗತ್ತೆ. ಅದಕ್ಕೋಸ್ಕರ ನೀವು ಕೈಯಲ್ಲೇ ಡ್ರಾಯಿಂಗನ್ನು ಒಂದು ಟ್ರೈ ಮಾಡಿ. ಫ್ರೀಯಾಗಿ ಕೂತಿದ್ದಾಗ ಡ್ರಾಯಿಂಗ್ಗಳೆಲ್ಲ ಈಗೆಲ್ಲ ಕ್ಲಾಸು ಸ್ಕೂಲು ಕಾಲೇಜಲ್ಲೆಲ್ಲ ಕಲ್ತಿರ್ತೀರ, ಅದನ್ನು ಸ್ವಲ್ಪ ಉಪಯೋಗಿಸ್ಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಕೈಯಿಂದ ನಮಗೆ ಏನು ಇಮ್ಯಾಜಿನೇಷನ್ ಇದೆ ನೋಡಿ, ಅದನ್ನು ಎಲ್ಲನೂ ಮೊಬೈಲ್ ಆ್ಯಪಿಂದನೇ ಇದು ಮಾಡೋಕ್ಕಾಗೋದಿಲ್ಲ. ನಮಗೆ ಏನು ಡಿಸೈನ್ ನಮ್ಮ ಮನಸ್ಸಲ್ಲೇ ಬರುತ್ತೆ, ನಾವು ಈ ಥರನೇ ಡಿಸೈನ್ ಮಾಡ್ಕೋಬೇಕು ಅಂತ. ಅಂಥ ಟೈಮಲ್ಲಿ ನೀವು ಈ ರೀತಿ ಮಾಡ್ಕೊಂಡಾಗ ತುಂಬಾ ಚೆನ್ನಾಗಿ ಬರುತ್ತೆ. ಕಾರ್ಬನ್ ಶೀಟನ್ನು ಕೆಳಗಡೆ ಹಾಕ್ಬಿಟ್ಟು ಈ ರೀತಿ ಮಾಡ್ಕೊಂಡಾಗ ಎಷ್ಟು ನೀಟಾಗಿ ಬರುತ್ತೆ ಅಂತ ಈಗ ನಾನು ತೋರಿಸ್ಕೊಡ್ತೀನಿ ಅದನ್ನು ನೋಡಿ. ಇದನ್ನು ಅಷ್ಟೇ ಇಲ್ಲಿಂದ ಇಲ್ಲಿಂದ ಇದನ್ನು ತಗೊಂಡು ಪುನಃ ಈ ಸೈಡಿಂದ ನೋಡಿ ಇಲ್ಲಿಂದ ಈ ರೀತಿ ಬರ್ಕೊಂಡಿದ್ದೀನಿ ನೋಡಿ. ಇದನ್ನು ಅಷ್ಟೇ ಸೇಮ್ ಏನು ಈ ಪೆಟಲ್ಸ್ ರೀತಿ ಬಂದಿರ್ತವೆ ನೋಡಿ, ಅದ್ರ ಮೇಲೆ ನಾವು ಬರ್ಕೊಂಡ್ರೆ ಆಗುತ್ತೆ. ಕೆಳಗಡೆ ಅಚ್ಚೆ ಇಳ್ದಿರುತ್ತೆ, ನಮಗೆ ಕಾಣಿಸುತ್ತೆ ಅಂದರೆ ಅಷ್ಟೇ ಸಾಕು. ಇಲ್ಲ ಅಂತಂದರೆ ನಮಗೆ ಮೇಲೊಂದು ಸ್ವಲ್ಪ ಬರ್ಕೋಬೇಕಾಗುತ್ತೆ ಅದಕ್ಕೆ.
ಕಾರ್ಬನ್ ಶೀಟ್ ಹಾಕಿದ್ರೆ ಎಷ್ಟು ಉಪಯೋಗ. ಇದು ವೈಟ್ ಕಾರ್ಬನ್ ಶೀಟ್ ಮತ್ತು ಯೆಲ್ಲೋ ಕಾರ್ಬನ್ ಶೀಟ್ ಸಿಗುತ್ತೆ ನೋಡಿ, ಅದನ್ನು ಯೂಸ್ ಮಾಡ್ಕೊಳ್ಳಿ. ಇದನ್ನು ಟ್ರೇಸ್ ಮಾಡ್ಕೊಂಡ್ರೆ ಅರ್ಧ ಕೆಲಸ ಮುಗ್ದಂಗೆ. ನೀವು ಆರಾಮಾಗಿ ಎಷ್ಟು ಈ ಡಿಸೈನ್ ಎಲ್ಲ ಮಾಡಿದ್ರು ಒಂದು 3000 ರಿಂದ 4000 ರೂಪಾಯಿನ ನೀವು ಒಂದು ದಿನದಲ್ಲಿ ಬೇಡ, ಒಂದು ವಾರನೇ ತಗೊಳ್ಳಿ. ಹೊಸ್ದಾಗಿ ಮಾಡ್ತಾ ಇರುವಂಥವ್ರು ಒಂದು ವಾರನೇ ತಗೊಳ್ಳಿ, ಏನು ತೊಂದರೆ ಇಲ್ಲ, ಅಷ್ಟು ಸಂಪಾದನೆಯನ್ನು ನೀವು ಮಾಡ್ಬೋದು. ಅದಕ್ಕೋಸ್ಕರ ಇವೆಲ್ಲನೂ ತಿಳ್ಕೊಂಡಿರಬೇಕು. ಆರಿ ವರ್ಕ್ ಕಲಿತಾವಿ ಅಂದಾಗ ನಮಗೆ ಬೇಸಿಕ್ ಟೈಲರಿಂಗ್ ಗೊತ್ತಿರಬೇಕು. ಮತ್ತು ಇದೆಲ್ಲನೂ ಯಾವ ರೀತಿ ಈ ರೀತಿ ಟ್ರೇಸಿಂಗ್ ಮಾಡ್ಕೊಂಥದ್ದು ಹೇಗೆ ಅನ್ನೋದು ಗೊತ್ತಿರಬೇಕು. ಇದೆಲ್ಲನೂ ನೀವು ತಿಳ್ಕೊಂಡಾಗ ಆರಾಮಾಗಿ ನೀವು ಮನೆಯಲ್ಲೇ ನೀವು ಬಿಸ್ನೆಸ್ಸನ್ನು ಮಾಡ್ಬೋದು, ಮನೆಯಿಂದಲೇ ಸಂಪಾದನೆಯೂ ಕೂಡ ಮಾಡ್ಬೋದು. ಈಗ ನೋಡಿದ್ರಲ್ಲ, ಇದನ್ನು ಯಾವ ರೀತಿ ಬಂದಿದೆ ಅಂತ ಈಗ ತೋರಿಸ್ತೀನಿ, ನೋಡ್ತೀರಲ್ಲ. ಈಗ ನೋಡಿ, ಈ ರೀತಿ ಬಂದಿದೆ, ಕಾಣಿಸ್ತಿದೆಯಾ? ಈ ರೀತಿ ಬಂದಿದೆ. ಈಗ ನೋಡಿ, ಇದನ್ನು ನಾನು ಇನ್ನೊಂದು ಸ್ವಲ್ಪ ರಾತವಾಗಿ ಟ್ರೇಸ್ ಮಾಡ್ಕೋತೀನಿ. ಈಗ ನೋಡಿದ್ರಲ್ಲ, ಈ ರೀತಿ ಬಂದಿದೆ. ಇದನ್ನು ನಾವು ಇನ್ನಷ್ಟು ನಮಗೆ ಕಾಣುವ ರೀತಿ ಮಾಡ್ಕೋಬೇಕು ಅಂದರೆ ನೋಡಿ, ಅಪ್ಸರಾ ಗ್ಲಾಸ್ ಮಾರ್ಕಿಂಗ್ ಪೆನ್ಸಿಲ್ ಅಂತ ಬರುತ್ತೆ. ಇದು ಮೆಟೀರಿಯಲ್ ಶಾಪಲ್ಲಿ ಸಿಗುತ್ತೆ. ಇದನ್ನು ತಗೊಂಡು ನೀವು ಇದನ್ನು ನೋಡಿ, ಈಗ ನಾವು ಮಾರ್ಕರಲ್ಲಿ ಮಾಡಿದ್ರೆ ಏನಾಗುತ್ತೆ, ಅದು ಹೊಟ್ಟೋಗ್ಬಿಡುತ್ತೆ. ಮಾರ್ಕಲ್ಲಿ ಮಾಡೋದ್ರಿಂದ ಅದು ನಾವು ಹಿಂಗೆ ಕೈಯೆಲ್ಲ ಹಾಕಿ ವರ್ಕ್ ಮಾಡೋದ್ರಿಂದ ಅದು ಹೋಗ್ಬಿಡುತ್ತೆ. ಆದರೆ ಇದು ಹೋಗೋದಿಲ್ಲ. ನಾವು ಅಲ್ಲಲ್ಲೇ ಮಾರ್ಕ್ ಎಕ್ಸ್ಟ್ರಾ ಬಂದಿರೋ ಜಾಗದಲ್ಲಿದ್ದರೆ ಅದನ್ನು ಯಾವ ರೀತಿ ರಿಮೂವ್ ಮಾಡೋದು ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ತೋರಿಸ್ಕೊಡ್ತೀನಿ. ಈಗ ನಾನು ಮಾಡ್ತಾ ಇರುವಂಥದ್ದೇನು ಕಾಣಿಸೋದಿಲ್ಲ, ಅಲ್ಲಿಗೆಲ್ಲ ಸ್ಟಿಚಿಂಗ್ ಬರುತ್ತೆ, ಅದರಿಂದ ಅದು ಏನು ಈಚೆ ಕಾಣಿಸೋದಿಲ್ಲ, ಅದನ್ನು ರಿಮೂವ್ ಮಾಡೋ ಅವಶ್ಯಕತೆಯೂ ಬರೋದಿಲ್ಲ. ಅದಕ್ಕೋಸ್ಕರ ನೀಟಾಗಿ ಈ ರೀತಿ ಬರ್ಕೊಂಬಿಟ್ರೆ ನಮಗೆ ನೀಟಾಗಿ ನಮ್ಗೆ ಏನು ನಾವು ಟ್ರೇಸ್ ಮಾಡಿರೋದೇನು, ನಾವು ಏನು ಮಾಡಬೇಕು ಅನ್ನೋದೆಲ್ಲ ನಮಗೆ ಒಂದು ಪಿಕ್ಚರ್ ಸಿಕ್ಬಿಡುತ್ತೆ. ಆರಾಮಾಗಿ ವರ್ಕನ್ನು ಮಾಡ್ಕೊಂಡು ಹೋಗ್ಬೋದು. ಈ ರೀತಿ ಟ್ರೇಸನ್ನು ಮಾಡ್ಕೊಂಡ್ರೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ನೋಡಿ, ಇದನ್ನು ಯಾವ ರೀತಿ ಟ್ರೇಸ್ ಮಾಡಿದೆ ಅಂತ ಈಗ ನೋಡಿದ್ರಲ್ಲ, ಇಷ್ಟು ಈಸಿಯಾಗಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ, ಖಂಡಿತ ಕಲೀರಿ ಅಂತ ಹೇಳ್ತಾ ನೋಡಿ, ಇದ್ರ ವರ್ಕ್ ಮಾಡಿರುವಂಥ ವೀಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ. ನಮ್ಮ ವೀಡಿಯೋಸನ್ನು ಫಾಲೋ ಮಾಡ್ತಾ ಇರಿ, ನಿಮ್ಗೆ ಖಂಡಿತ ಹೆಲ್ಪ್ ಆಗುತ್ತೆ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನೂ ಲಾಸ್ ಇಲ್ಲ ನಿಮಗೆ. ನಿಮಗೆ ಬೇಕಾಗುವಂಥ ಅವಶ್ಯಕ ಮಾಹಿತಿಗಳೆಲ್ಲ ನಮ್ಮಲ್ಲಿ ಸಿಗ್ತಾ ಹೋಗ್ತದೆ. ಅದನ್ನು ನೀವು ಟ್ರೇಸ್ ನಾವೇನು ಹಾಕ್ತೀವಲ್ಲ, ಈಗೇನು ಟ್ರೇಸ್ ಮಾಡಿದ್ನಲ್ಲ ಆ ರೀತಿ ನೀವು ಅದನ್ನು ನಿಮ್ಮ ಮೈಂಡಲ್ಲೇ ಕ್ಯಾಪ್ಚರ್ ಮಾಡ್ಕೋಬೇಕಷ್ಟೆ. ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ ಬಿಸ್ನೆಸ್ಸಲ್ಲಿ, ಏನು ಲಾಸ್ ಇಲ್ಲ. ಅದಕ್ಕೋಸ್ಕರ ನಮ್ಮ ವೀಡಿಯೋಸನ್ನು, ನಮ್ಮ ಚಾನಲನ್ನು ಫಾಲೋ ಮಾಡಿ ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನೋಡಿ, ಈ ರೀತಿ ಮಾಡ್ಕೊಂಡದ್ರಿಂದ ಈ ರೀತಿ ಬಂತು. ಪುನಃ ಈ ಕಡೆ ಬರುತ್ತೆ ನೋಡಿ, ಅದನ್ನು ಅಷ್ಟೇ ನಾವು ಮಾರ್ಕರ್ ಮತ್ತು ಇನ್ನೂ ಲೆಂತಿಯಾಗೋಗುತ್ತೆ. ಇನ್ನು ಮಿಕ್ಕಿರುವಂಥ ಜಾಗದಲ್ಲಿ ನಾನು ನೋಡಿ ಇಲ್ಲಿ ಎಲ್ಲ ಮಿಕ್ಕಿದೆಯಲ್ಲ ಜಾಗ, ಇಲ್ಲೆಲ್ಲ ನಾವು ಈ ಏನು ಫೆದರ್ ಇದೆ ನೋಡಿ ಗರಿಗಳು, ಅದನ್ನು ಒಂದೊಂದನ್ನು ಫುಲ್ಲು ಇಲ್ಲೆಲ್ಲ ಆ್ಯಡ್ ಮಾಡ್ಕೋತೀನಿ. ಇದು ಮೇನ್ ಡಿಸೈನ್ ನಿಮಗೆ ಟ್ರೇಸ್ ಮಾಡ್ಕೊಳ್ಳೋಕ್ಕೆ ಎಷ್ಟು ಹೆಲ್ಪ್ ಆಗುತ್ತೆ ಅಂತೇಳಿ ಈ ವಿಡಿಯೋನ ತೋರಿಸ್ಕೊಟ್ಟಿದ್ದೀನಿ. ಇದೆಲ್ಲ ನಾನು ವರ್ಕ್ ಮಾಡೋ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್. ಈ ವಿಡಿಯೋನ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ thank you for watching.